ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಚಳಿಗಾಲದ ಸ್ಪೆಷಲ್ ಅಳವಿ ಉಂಡಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಅಳವಿ ಉಂಡಿ ಮಾಡಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು, ಆಮೇಲೆ ಒಂದು ಪ್ಯಾನ್ ಇಡೋದು ನೋಡ್ರಿ. ನಾನೀಗ ಅಳವಿ ಒಂದು ಬಟ್ಲ ತಗೊಂಡಿದ್ದೇನೆ. ಅದನ್ನೀಗ ಪ್ಯಾನ್ದಾಗ ಹುರ್ಕೊಳ್ಳೋನು. ಒಂದು ಐದು ನಿಮಿಷ ಚಂದಂಗ ಮೀಡಿಯಮ್ ಫ್ಲೇಮ್ಯಾಗ ಹುರ್ಕೋಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ ಚಟಪಟ ಹಿಂಗೆ ಅನ್ನಕತ್ತಾನ, ತಿಳ್ಕೊಬೇಕು ಅಳವಿ ಹುರಿದಾವಂತ. ಈಗ ಏನು ಮಾಡೋಣ, ಇವನ್ನ ತೆಗೆದಿಡೋನು ಒಂದು ಕಡೆ. ವೀಕ್ಷಕರೇ, ಮತ್ತೆ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಪ್ಯಾನ್ ಇಡೋನು ನೋಡ್ರಿ. ದಪ್ಪ ತಳದ ಭಾಂಡೆ ಇರಬೇಕು, ಅಂದ್ರೆ ಕೊಬ್ಬರಿ ಅದು ಹುರಿತೇವ್ರಲ್ಲ, ಅದಕ್ಕೆ ಹೊತ್ತುದಿಲ್ಲ. ಅಣಾನ ದಪ್ಪ ತಳದ ಭಾಂಡೆ ತಗೋರಿ. ಈಗ ಇದ್ರಾಗ ಏನು ಮಾಡೋನು, ನಾಲ್ಕು ಬಟ್ಲ ಹಸಿ ಕೊಬ್ಬರಿ ಹೆರ್ಕೊಂಡಿದ್ದೇನ್ರಲ್ಲ, ಅದು ಹಾಕೊಳ್ಳೋನು. ಮತ್ತು ಈಗ ಇದ್ರಾಗ ಆಗಳೇ ಹುರಿದಿದ್ದ ಅಳವಿ ಎಲ್ಲ ಹಾಕೋಬೇಕು ನೋಡ್ರಿ. ಈಗ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಅಳವಿ ಹಾಕಿ ಹುರ್ಕೋನು ಈ ಕೊಬ್ಬರಿದಾಗ. ವೀಕ್ಷಕರೇ, ನಿಮಗೆ ಗೊತ್ತದ ಅಳವಿ ಅಂದ್ರೆ ಕ್ಯಾಲ್ಸಿಯಮ್, ಐರನ್ ಇದ್ರಾಗೆಲ್ಲ ಭಾಳ ಇರ್ತೈತಿ. ಡಿಲಿವರಿ ಆಯ್ತಂದ್ರೆ ಮೊದ್ಲ ಅಳವಿ ತೊಗೊಂಡು ಬರ್ತಾರೆ ನೋಡ್ರಿ. ಅಂದ್ರೆ ಸೊಂಟ ನೋವು, ಮೈಕೈ ನೋವಕ್ಕೆ ಅದು ಭಾಳ ಉಪಯೋಗ ಐತಿದ. ವೀಕ್ಷಕರೇ, ಅಳವಿ ಎಲ್ಲ ಕೊಬ್ಬರಿದಾಗ ಚೆನ್ನಾಗಿ ಮಿಕ್ಸ್ ಆಗೈತಿ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ನಾಲ್ಕು ಚಮಚ ತುಪ್ಪ ಹಾಕೊಳ್ಳೋಣ ನೋಡ್ರಿ. ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದ್ರಾಗ ಏನು ಮಾಡೋದಂದ್ರೆ ಮೂರು ಬಟ್ಲ ಬೆಲ್ಲ ತೊಗೊಂಡಿದ್ದೇನೆ, ಅದನ್ನ ಸಣ್ಣ ಹೆಂಗೆ ಹೆಚ್ಕೊಂಡಿದ್ದೇನೆ ನೋಡ್ರಿ. ಈಗ ಇದ್ರಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ಯಾಗ ಎಲ್ಲ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದು ಅಳವಿ ಕೂದಲಿನ ಆರೋಗ್ಯಕ್ಕೂ ಭಾಳ ಚಲೋ ಅಂತಾರೆ ನೋಡ್ರಿ. ಚಳಿಗಾಲದಾಗ ಈಗ ಕೂದಲನು ಭಾಳ ಉದುರ್ತಾವ್ರಲ್ಲ, ಹಿಂಗಾಗಿ ನೀವು ಉಂಡಿ ಮಾಡಿಟ್ಟ ದಿನ ಒಂದೊಂದು ಉಂಡಿ ತಿಂದ್ರೆ ಕೂದಲು ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ. ಬೆಲ್ಲ ಎಲ್ಲ ಮಿಕ್ಸ್ ಮಾಡೇವು ನೋಡ್ರಿ. ಈಗ ಏನು ಮಾಡೋದ, ಬೆಲ್ಲ ಸ್ವಲ್ಪ ಕರಗಾಕ ಏನು ಮಾಡೋಣ, ಒಂದು ಎರಡು ಮೂರು ನಿಮಿಷ ಇದನ್ನ ಲೋ ಫ್ಲೇಮ್ಯಾಗ ಮುಚ್ಚಿಡೋನು. ಅಂದ್ರೆ ಸ್ವಲ್ಪ ಬೆಲ್ಲ ಕರಗ್ತೈತಿ. ವೀಕ್ಷಕರೇ, ಒಂದು ನಾಲ್ಕು ನಿಮಿಷ ಆತು ನೋಡ್ರಿ ಹಿಟ್ಟನ್ನ. ಈಗ ನೋಡೋಣ ನೋಡ್ರಿ, ಬೆಲ್ಲ ಎಲ್ಲ ಚಂದಂಗೆ ಕರಗೈತಿ. ಆದ್ರೂ ನಾವು ಇದನ್ನ ಒಂದು ಹದಿನೈದು ನಿಮಿಷರೇ ಮೀಡಿಯಮ್ ಫ್ಲೇಮ್ಯಾಗ ಹುರ್ಕೊಂತಿರ್ಬೇಕು ನೋಡ್ರಿ. ಯಾಕಂದ್ರೆ ಹಸಿ ಕೊಬ್ಬರಿ ತೊಗೊಂಡಿದ್ದೇವ್ರಲ್ಲ, ಅದ್ರಾಗಿಂದ ಹಾಲಿನ ಅಂಶ ಎಲ್ಲ ಹೋಗುತಕ ಹುರಿಬೇಕು. ಅಂದ್ರೆ ನಾವು ಇದು ಉಂಡಿನ ಒಂದು ತಿಂಗಳಾದ್ರೂ ಇಟ್ಟು ತಿನ್ಬೋದು ನೋಡ್ರಿ. ಈಗ ಏನು ಮಾಡೋದು, ನಾವು ಹತ್ತು ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮ್ಯಾಗ ಹುರ್ಕೊಳ್ಳೋಣ. ವೀಕ್ಷಕರೇ, ಹದಿನೈದು ಇಪ್ಪತ್ತು ನಿಮಿಷ ಆತು ನೋಡ್ರಿ. ನಾದ ಚಂದಂಗೆಲ್ಲ ಹುರ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಇದ್ರಾಗ ಸಣ್ಣ ಹೆಚ್ಚಿದ್ದ ಗೋಡಂಬಿ ಹಾಕೋನು. ಆಮೇಲೆ ಬದಾಮನು ಸಣ್ಣ ಹೆಚ್ಕೊಂಡಿದ್ದೇನೆ, ಅದನ್ನು ಹಾಕೋನು. ಏನು ಡ್ರೈ ಫ್ರೂಟ್ಸ್ ಹಾಕೋಬೇಕಂತ ಹಾಗೇನಿಲ್ಲ, ಹಾಕ್ಲಿಕ್ಕೂ ನಡೀತೈತಿ. ಬರೀ ಅಳವಿ ಕೊಬ್ಬರಿ ಬೆಲ್ಲದನ ಟೇಸ್ಟ್ ಉಂಡಿಗೆ ಭಾರಿ ಕೊಡ್ತದ ನೋಡ್ರಿ. ಗೋಡಂಬಿ ಬದಾಮ್ ಎಲ್ಲ ಚಂದಂಗೆ ಮಿಕ್ಸ್ ಆಗ್ಯಾವ. ಈಗ ಏನು ಮಾಡೋದ, ಗ್ಯಾಸ್ ಆಫ್ ಮಾಡೋನು. ಮತ್ತು ಇದು ಪೂರ್ತಿ ತಣ್ಣಗಾಗನ ಉಂಡಿ ಕಟ್ಕೊಳ್ಳೋನು.
ನೋಡ್ರಿ ಇಲ್ಲಿಗ ಅಳವಿ ಉಂಡಿ ಮಿಶ್ರಣ ಎಲ್ಲ ತಣ್ಣಗಾಗೈತಿ. ಈಗ ಉಂಡಿ ಕಟ್ಟಾಕ ಬರ್ತದ ನೋಡ್ರಿ. ಏನು ಮಾಡೋದಂದ್ರೆ ಸಣ್ಣ ಸಣ್ಣನ ಉಂಡಿ ಕಟ್ಬೇಕಿದ, ಯಾಕಂದ್ರೆ ಇದ್ರಾಗ ಉಷ್ಣಾಂಶ ಪ್ರಮಾಣ ಭಾಳ ಇರ್ತದ ನೋಡ್ರಿ. ದೊಡ್ಡ ಉಂಡಿ ತಿಂದ್ರೆ ಮತ್ತೆ ಹೀಟ್ ಆಗೋ ಸಂಭವ ಇರ್ತೈತಿ. ಅನಾನ ಏನು ಮಾಡೋದ, ಸಣ್ಣ ಸಣ್ಣ ನೋಡ್ರಿ ಈ ಥರ ಇಷ್ಟಿಷ್ಟ ಉಂಡಿಯ ಕಟ್ಕೋಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ ಇಲ್ಲಿ ಇಷ್ಟಿಷ್ಟ ಮಿಶ್ರಣ ತೊಗೊಂಡು ಮಾಡೋನು. ಮತ್ತು ಬಾಣಂತಿರಿಗೆ ನೋಡ್ರಿ ನೀವು ದಿನ ಬೆಳಿಗ್ಗೆ ಒಂದು ಉಂಡಿ ಕೊಟ್ಟು ಒಂದು ಗ್ಲಾಸ್ ಹಾಲು ಕೊಟ್ರೆ ಭಾರಿ ಚಲೋ ನೋಡ್ರಿ. ನೋಡ್ರಿ ಇಲ್ಲೇ ಇದೇ ಥರ ಎಲ್ಲ ಉಂಡಿಗಳನ್ನ ಕಟ್ಕೊಳ್ಳೋನು. ಈಗ ವೀಕ್ಷಕರೇ ಒಂದು ಬಟ್ಲ ಅಳವಿದಾಗ ಇಪ್ಪತ್ತು ಉಂಡಿ ರೆಡಿ ಆಗ್ತಾವೆ ನೋಡ್ರಿ. ಮತ್ತು ಇದು ಅಳವಿ ಉಂಡಿ ನನಗನ್ಕ ಭಾಳ ಇಷ್ಟ ಆಗ್ತಾವೆ ನೋಡ್ರಿ. ನಿಮಗೆ ಇಷ್ಟ ಆಗ್ತದಿಲ್ಲ ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ನಂದು ಯಾರು ವಿಡಿಯೋ ಹೊಸವಾಗಿ ನೋಡಾಕತ್ತಿರಲ್ಲ ಅವ್ರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನೋಡಿದಿಲ್ಲ ವೀಕ್ಷಕರೇ, ಎಷ್ಟು ಕಡಿಮೆ ಸಾಮಗ್ರಿದಾಗ ಮತ್ತು ನಾಲ್ಕು ಚಮಚ ತುಪ್ಪದಾಗ ಅಳವಿ ಉಂಡಿ ಎಷ್ಟು ಮಸ್ತಾಗಿ ರೆಡಿ ಅದು ಅಂತ ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.